ನಮಸ್ಕಾರ ಎಲ್ಲರಿಗೂ. ಮೊನ್ನೆ ನಾನು ನವರಾತ್ರಿಗೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋದ ವಿಡಿಯೋ ಶೇರ್ ಮಾಡಿದೆ. ಮತ್ತು ನಾವು ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಅದೇ ದಿನ. ಹಾಗೆ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಇದು ದುರ್ಗಾಂಬ ದೇವಸ್ಥಾನ. ಇಲ್ಲೂ ಕೂಡ ತುಂಬಾ ಶೃಂಗಾರ ಮಾಡಿದ್ದಾರೆ ನವರಾತ್ರಿ ಹಬ್ಬಕ್ಕೆ, ದೀಪಗಳಿಂದ, ಹೂವಿನಿಂದ. ಹಾಗೆ ಭಕ್ತಾದಿಗಳು ತುಂಬ ಜನ ಸೇರಿದ್ದಾರೆ, ಪೂಜೆ ಎಲ್ಲ ನಡೀತಾ ಇದೆ. ಹಾಗೆ ನನ್ನಮ್ಮ ನೋಡಿ ನಮಸ್ಕಾರ ಮಾಡ್ತಾ ಇದ್ದಾರೆ ದೇವಿಗೆ. ಹಾಗೆ ನಾವು ಕೂಡ ದೇವಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಬಂದೆವು. ನೀವು ಕೂಡ ದೇವಿಯ ದರ್ಶನವನ್ನು ಪಡೆದುಕೊಳ್ಳಿ. ಹಾಗೆ ಇನ್ನೊಂದು ಕಡೆ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಅಂತೂ ಶ್ರೀ ದುರ್ಗಾಂಬ ದೇವಸ್ಥಾನ ನಂತರ ಈಗ ನಾವು ಶ್ರೀ ಮಹಾಮಾಯಿ ದೇವಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನೋಡಿ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲಾಸ್ಟ್ ಇಯರ್ ಡಿಟೇಲಾಗಿ ನವರಾತ್ರಿಯಲ್ಲಿ ಈ ದೇವಸ್ಥಾನದ ವಿಡಿಯೋ ಹಾಕಿದ್ದೇನೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ಹಾಗೆ ಅಲ್ಲೂ ಕೂಡ ನಾವು ದೇವಿಯ ದರ್ಶನ ಪಡ್ಕೊಂಡು ಬಂದ್ವಿ. ಅಲ್ಲೂ ಕೂಡ ಯಕ್ಷಗಾನ ನಡೀತಾ ಇತ್ತು. ಇಲ್ಲಿಯ ದೇವಸ್ಥಾನಗಳಲ್ಲಿ ಯಕ್ಷಗಾನ ಸೇವೆ ಸರ್ವೇ ಸಾಮಾನ್ಯ. ಅಂತೂ ನಾವು ಈ ನವರಾತ್ರಿಯಲ್ಲಿ ನಮ್ಮ ಗ್ರಾಮ ದೇವತೆಗಳ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ನಿಮಗೂ ಕೂಡ ನಮ್ಮೂರಿನ ದೇವಸ್ಥಾನಗಳು ಇಷ್ಟ ಆದವು ಅಂತ ಅಂದ್ಕೊತೇನೆ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಧನ್ಯವಾದಗಳು, ಎಲ್ಲರಿಗೂ ಶುಭವಾಗಲಿ.